ನಮಸ್ಕಾರ, welcome to YoYo TV Kannada. ಲೋಕಸಭೆ ಚುನಾವಣೆಗೆ ಈಗಾಗಲೇ ರಾಮ ಭಕ್ತರ ಮತಗಳನ್ನು ಗಟ್ಟಿ ಮಾಡಿಕೊಂಡಿರುವ ಬಿಜೆಪಿ ಇದೀಗ ಕೃಷ್ಣನ ಭಕ್ತರ ಮತಗಳನ್ನು ಗಟ್ಟಿ ಮಾಡಿಕೊಳ್ಳಲು ಮುಂದಾಗಿದ್ದು ಅದರಲ್ಲಿ ಕೂಡ ಸೈ ಎನ್ನಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನಾ ಮಾಡಿದ್ದ ಮೋದಿ ಇದೀಗ ಮತ್ತೆ ಕೃಷ್ಣ ಮಂದಿರ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದು ಇದೀಗ ಕೃಷ್ಣನ ಅನುಯಾಯಿಗಳು ಜೈ ನಮೋ ಅಂತಿದ್ದಾರೆ. ಹೌದು, ಯೋಗಿ ನಾಡಿನಲ್ಲಿ ಪ್ರಧಾನಿ ಮೋದಿ ಲೋಕಸಭಾ ರಣಕಹಳೆ ಮೊಳಗಿಸಿದ್ದಾರೆ. ಅಭಿವೃದ್ಧಿಯ ಮಂತ್ರ ಜಪಿಸುತ್ತಾ ಸಾವಿರಾರು ಯೋಜನೆಗಳಿಗೆ ಚಾಲನೆ ಕೂಡ ನೀಡಿದ್ದಾರೆ ಮೋದಿ. ಅಯೋಧ್ಯೆ ರಾಮ ಮಂದಿರದ ಬಳಿಕ ಮತ್ತೊಂದು ಬೃಹತ್ ಮಂದಿರಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಹೂಡಿಕೆ ವಲಯಕ್ಕೆ ನಮೋ ವೇಗ ಕೊಟ್ಟಿದ್ದಾರೆ. ಲೋಕಸಭೆ ಸಮರದ ಹೊತ್ತಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಭಿವೃದ್ಧಿಯ ಮಂತ್ರ ಜಪಿಸುತ್ತಿದ್ದಾರೆ ಅಂತಲೇ ಹೇಳಬಹುದು. ಈ ಯೋಗಿ ನಾಡಿನಲ್ಲಿ ದಾಖಲೆಯ ಯೋಜನೆಗಳಿಗೆ ನಮೋ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಜೊತೆಗೆ ಮತ್ತೊಂದು ಐತಿಹಾಸಿಕ ದೇಗುಲದ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿದ್ದಾರೆ ಮೋದಿ. ಹೌದು, ಪ್ರಧಾನಿ ನರೇಂದ್ರ ಮೋದಿ ಅವರು ಯೋಗಿ ನಾಡಿನಲ್ಲಿ ಅಭಿವೃದ್ಧಿಯ ಅರಿಕಾರನಾಗಿದ್ರು. ಜೊತೆಗೆ ಮತ್ತೊಂದು ಇತಿಹಾಸ ಸೃಷ್ಟಿಸೋ ಮಂದಿರಕ್ಕೆ ಅಡಿಗಲ್ಲು ಕೂಡ ಹಾಕಿದ್ರು. ಉತ್ತರ ಪ್ರದೇಶದ sambhal ಜಿಲ್ಲೆಯಲ್ಲಿ kalki dham ದೇವಾಲಯಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಶಂಕುಸ್ಥಾಪನೆ ನೆರವೇರಿಸಿದ್ರು. ಕಲ್ಕಿಯು ವಿಷ್ಣುವಿನ ಕೊನೆಯ ಅವತಾರ ಅಂತ ಹೇಳಲಾಗುತ್ತೆ. ಇದೀಗ ಕಲ್ಕಿ ಮಂದಿರದ ಶಂಕುಸ್ಥಾಪನೆಯ ಪೂಜಾ ವಿಧಿ ವಿಧಾನಗಳಲ್ಲಿ ಪ್ರಧಾನಿ ಮೋದಿ ಶ್ರದ್ಧಾ ಭಕ್ತಿಯಿಂದ ಭಾಗಿಯಾಗಿ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ. ಒಂದು ಕಡೆ ಧಾರ್ಮಿಕವಾದ ಐತಿಹಾಸಿಕ ಕ್ಷಣಗಳಲ್ಲಿ ಭಾಗಿಯಾಗಿದ್ದ ಮೋದಿ ಮತ್ತೊಂದೆಡೆ ಉತ್ತರ ಪ್ರದೇಶದ ಅಭಿವೃದ್ಧಿಗೆ ಮತ್ತಷ್ಟು ವೇಗ ನೀಡಿದ್ರು. ಯೋಗಿ ನಾಡಿನಲ್ಲಿ ಸುಮಾರು 10 ಲಕ್ಷ ಕೋಟಿ ಮೌಲ್ಯದ 14,000 ಯೋಜನೆಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಚಾಲನೆ ನೀಡಿದ್ದಾರೆ. ಯೋಗಿ ನಾಡಿನಲ್ಲಿ ಇನ್ವೆಸ್ಟ್ಮೆಂಟ್ ವಲಯಕ್ಕೆ ಉತ್ತೇಜನ ನೀಡಿದ್ದಾರೆ. 2023ರ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಕಾರ್ಯಕ್ರಮದ ಯುಪಿ ಸರ್ಕಾರ ಒಪ್ಪಂದ ಮಾಡಿಕೊಂಡಿತು. ಇದೇ ವೇಳೆ ಯುಪಿ ಸರ್ಕಾರದ ಜೊತೆ ದೇಶ ಹಾಗೂ ವಿಶ್ವದ ಹಲವು ಖಾಸಗಿ ಕಂಪನಿಗಳು ಒಪ್ಪಂದ ಮಾಡಿಕೊಂಡಿತು. ಮಧ್ಯಮ ಮತ್ತು ದೊಡ್ಡ ಕೈಗಾರಿಕೆಗಳ ಹೂಡಿಕೆಗೆ ಕಂಪನಿಗಳು ಸಹಿ ಕೂಡ ಹಾಕಿದ್ದಾವೆ. ಯುಪಿಯಲ್ಲಿ ಧಾರ್ಮಿಕ ತಾಣಗಳಿಗೆ ಹೆಚ್ಚು ಅನುದಾನ ನೀಡಿರುವ ಮೋದಿ ಉತ್ತರ ಪ್ರದೇಶದಿಂದ ರಾಜ್ಯದ ಸಮಸ್ತ ಹಿಂದೂಗಳ ಮತಗಳನ್ನು ಹಾಕಿದ್ದಾರೆ. ಅದಕ್ಕಾಗಿ ಧಾರ್ಮಿಕ ತಾಣಗಳ ಯಾತ್ರೆಗೆ ಹೆಚ್ಚು ಹೆಸರುವಾಸಿಯಾಗಿರುವ ಯುಪಿಯಲ್ಲಿ ಸದ್ಯ ಅಯೋಧ್ಯೆ, ಮಥುರಾ, ಕಾಶಿಗೆ ಮತ್ತಷ್ಟು ಅನುದಾನ ನೀಡಿದ್ದಾರೆ ಮೋದಿ. ಇದನ್ನ ಗಮನದಲ್ಲಿಟ್ಟುಕೊಂಡು ಯುಪಿಯಲ್ಲಿ ಇದೀಗ ಖಾಸಗಿ ಕಂಪನಿಗಳು ಚಿತ್ರಕೂಟ, ಕುಶಿನಗರ, ಪ್ರಯಾಗರಾಜ್, ಸೀತಾಪುರಿ, ಮಿರ್ಜಾಪುರ್ ಸೇರಿದಂತೆ 8 ಸ್ಥಳಗಳಲ್ಲಿ ಬಂಡವಾಳ ಹೂಡಿಕೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಸದ್ಯ ಉತ್ತರ ಪ್ರದೇಶದ 8 ಧಾರ್ಮಿಕ ಸ್ಥಳಗಳಲ್ಲಿ 86,000 ಕೋಟಿ ರೂಪಾಯಿ ಹೂಡಿಕೆ ಮಾಡಿ ಅನೇಕ ಹಿಂದೂ ದೇವಾಲಯಗಳ ನಿರ್ಮಾಣಕ್ಕೆ ಮುಂದಾಗಿರುವ ನಮೋ ಸರ್ಕಾರ ಭರ್ಜರಿಯಾಗಿ ಹಿಂದೂಗಳ ಮತ ಬ್ಯಾಂಕ್ಗಳನ್ನು ತೆಕ್ಕೆಗೆ ಪಡೆದುಕೊಂಡಿದೆ ಅಂತ ವಿಶ್ಲೇಷಣೆ ಮಾಡಲಾಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.